ಇತಿಹಾಸ 113 ವರ್ಷನ, 113 ಇದನ್ನ
78.
78 ವರ್ಷದ ಒಂದು ಇತಿಹಾಸ. ಮತ್ತು ನಮ್ಮ ತಂದೆ ಬಂಗಾರಪ್ಪಾಜಿಯವರಿಗೆ ಒಂದು ಗೌರವನ ಕೊಡೋ ರೀತಿಯಲ್ಲಿ ರಂಗಮಂದಿರನೂ ಕೂಡ ನೀವು ಎಲ್ಲರೂ ಕೂಡ ಮಾಡಿದ್ದೀರಿ. ನಾನು 10 ವರ್ಷದ ಹಿಂದೆ, ಅದಕ್ಕೆ ನಿಮಗೆ ಧನ್ಯವಾದಗಳು. ನಾನು ಶಿಕ್ಷಣ ಇಲಾಖೆಯ ಸಚಿವನಾದ ಮೇಲೆ ಕಿಮ್ಮನೆ ರತ್ನಾಕರ್ ಅವ್ರನ್ನೆಲ್ಲ ತಾವೆಲ್ಲ ನೀವು ನೋಡಿದಿರಿ. ಯಾಕೆಂದರೆ ಈ ಭಾಗದಲ್ಲಿ ಅವರು ಶಾಸಕರಾಗಿ ನಿಮ್ಮೆಲ್ಲರ ಸಹಕಾರವನ್ನು ತಗೊಂಡು ಇಡೀ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನು ಆ ಸಂದರ್ಭದಲ್ಲಿ ನಾನು ಬೇರೆ ಪಕ್ಷದಲ್ಲಿದ್ದೆ, ಆದರೆ ನೋಡ್ತಕ್ಕಂಥ ಸಂದರ್ಭ ನಾವೆಲ್ಲ ಕೂಡ ನೋಡ್ತಾ ಇದ್ವಿ. ಆದರೆ ನಾನೇ ಇವತ್ತು ಶಿಕ್ಷಣ ಸಚಿವನಾದ ಮೇಲೆ ಅದರಲ್ಲಿ ಬಹಳ ದೊಡ್ಡ ಸಮುದ್ರ ಇದು. ಮೂರನೇ ಒಂದು ಭಾಗ ಆಗ್ತತೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಮೂರನೇ ಒಂದು ಭಾಗದ ಒಂದು ಇಲಾಖೆ ಇದು. ಬಹಳ ದೊಡ್ಡ ಇಲಾಖೆ. ಸುಮಾರು ಸರ್ಕಾರಿ ಶಾಲೆ 48,000 ಬರ್ತದೆ, ಒಂದು 15,000 ಅನುದಾನಿತ ಶಾಲೆಗಳು ಮತ್ತು ಕಾಲೇಜ್ ಬರ್ತದೆ, ಇನ್ನೊಂದು 15,000, ಸಾರಿ ಸುಮಾರು 76,000 ಶಾಲೆಗಳೇ ಇದ್ದಾವೆ. ಮಕ್ಕಳ ಸಂಖ್ಯೆ ಎಲ್ಲರೂ ಇವ್ರನ್ನೆಲ್ಲ ಸೇರಿಸಿದ್ರೆ 1 ಕೋಟಿ 20 ಲಕ್ಷ ಮಕ್ಕಳು ಬರ್ತಾರೆ. ಅಂದರೆ ಇಡೀ ನಮ್ಮ ಇಲಾಖೆಯಲ್ಲಿ ಭಾಳ ದೊಡ್ಡ ಇಲಾಖೆ. ಸಮಸ್ಯೆಗಳು ತುಂಬ ಇದ್ದಾವೆ, ಆದರೆ ವಿಶ್ವಾಸ ಇಟ್ಕೊಳ್ಳಿ. ಮಕ್ಕಳ ಒಂದು ಹಿತದೃಷ್ಟಿಯಿಂದ ಅವರ ಶೈಕ್ಷಣಿಕ ಒಂದು ಉದ್ದೇಶಕ್ಕೋಸ್ಕರ ಶೈಕ್ಷಣಿಕ ಒತ್ತನ್ನು ಕೊಡ್ತಕ್ಕಂಥದ್ದನ್ನು ಮಕ್ಕಳು ಅವ್ರು ಆಗ್ಬೇಕು. ಯಾಕೆಂದರೆ ನಾಳೆ ಅದು ನಮ್ಮ ಜವಾಬ್ದಾರಿ, ಸರ್ಕಾರ ಮತ್ತು ನಮ್ಮೆಲ್ಲರ ಜವಾಬ್ದಾರಿ. ಅವರಿಗೆ ಒಳ್ಳೆ ಒಳ್ಳೆ ಪ್ರಜೆಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಏನು ನಮ್ಮ ಪಾತ್ರ ಇದೆ, ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಅದನ್ನು ಸಂಪೂರ್ಣವಾಗಿ ಶಕ್ತಿ ಮೀರಿ ಅವ್ರಿಗೆ ಏನೇನು ಸಹಕಾರ ಬೇಕೋ ನಾನು ಮಾಡ್ತೀನಿ ಅಂತಕ್ಕಂಥದ್ದು ವಿಶ್ವಾಸ ಇಟ್ಕೊಳ್ಳಿ ಅಂತದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವು ಬದಲಾವಣೆನ ತಂದಿದ್ದೀವಿ. ನನಗೆ ಕಾಲಾವಕಾಶ ಬೇಕು. ಸುಮಾರು 7, 7.5 ತಿಂಗಳಾಯ್ತು ಈಗ ನಾವು ಅಧಿಕಾರಕ್ಕೆ ಬಂದು. ಮುಂದಿನ ವರ್ಷ, ಯಾಕೆಂದರೆ ಕೆಲವು ನಿಮಗೆ ಬೇಡಿಕೆಗಳನ್ನು, ಏನು ರಂಗಮಂದಿರ ಬೇಡಿಕೆ ಇಟ್ಟಿದ್ರಿ, ಮತ್ತು ಕಟ್ಟೆ ಹಕ್ಕಲಲ್ಲೂ ಕೂಡ ನೀವು ಶಾಲಾ ಕೊಠಡಿಯನ್ನು 4, ಅದನ್ನು ನಾನು ಆಗಲೇ ಹೇಳಿದ್ದೀನಿ. DDP ಅವರು, ಪರಮೇಶ್ವರಪ್ಪರೇ, ನೀವು ಮತ್ತು BO ಅವರು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಶಿವಮೊಗ್ಗ ಜಿಲ್ಲೆಯಲ್ಲಿ 100% ಆಗಲಿಲ್ಲ ಅಂದರೆ ಬಟ್ 80% ಮೇಲೆ ಕೊಠಡಿಗಳನ್ನು ನೆಕ್ಸ್ಟ್ ಬಜೆಟಿಗೆ ಕೊಡ್ತೀನಿ. ಅದು ಮುಗಿದು ಬಿಡಬೇಕು. ಈ ವರ್ಷದ ಎಂಡೊಳಗೇ ಎಲ್ಲ ಕೆಲಸ ಮುಗಿಬೇಕು. ನನ್ನ ಜಿಲ್ಲೆಯಲ್ಲಿ ಯಾವುದಲ್ಲೂ ಕೂಡ ಸೊರಬ ಸ್ಪೆಷಲ್ಲು ಮತ್ತು ತೀರ್ಥಹಳ್ಳಿ ಅಂತ ಹೇಳಿದೆ. ನನ್ನ ಜಿಲ್ಲೆಯಲ್ಲಿ ನಾನು ಶಿಕ್ಷಣ ಸಚಿವನಾದ ಮೇಲೆ ಮೋರ್ ದೆನ್ 80% ನನಗೆ ನೆಕ್ಸ್ಟ್ ಟೈಮ್ ಕಂಪ್ಲೇಂಟ್ ಬರೋಂಗಿಲ್ಲ. 20% ಮಾತ್ರ ಇನ್ನು ಉಳಿದು ಅದನ್ನ ಮತ್ತೆ ತೊಗೊಳ್ಳೋಣ ಮುಂದಿನ ಯೋಜನೆ. ನೀವು ಶಕ್ತಿ ಮೀರಿ ಕೊಡಿ ಹೇಳ್ತೀನಿ, ನಾನು ತರ್ತೀನಿ, ಅದನ್ನೆಲ್ಲ ವರಿ ಮಾಡೋಕ್ಕೆ ಹೋಗಬೇಡಿ. ಶಿಕ್ಷಕರದ್ದು ಕೂಡ ವ್ಯವಸ್ಥೆಯನ್ನು ಮಾಡೋಣ. ಮತ್ತು ಕೆಲವು ನಿರ್ಧಾರಗಳನ್ನು ತಗೊಂಡೆ ನಾನು. ಈ ನಲಿಕಲಿ ಒಳಗಡೆ ಹೋದಾಗ ಮಕ್ಕಳೆಲ್ಲ ನೆಲ ಮೇಲೆ ಕೂತ್ಕೋತಾರೆ. ಇನ್ಮೇಲೆ ಮುಂದಿನ ವರ್ಷ ಅಂದರೆ ಈ ಡಿಸೆಂಬರ್ 31 ಲಾಸ್ಟ್, ಫಸ್ಟ್ ನನ್ನ ಸರ್ಕಾರಿ ಶಾಲೆನೇ, ಆಮೇಲೆ ಪ್ರೈವೇಟು ಮತ್ತು ಅನುದಾನಿತ ಶಾಲೆ. ಮಕ್ಕಳು ಇನ್ಮೇಲೆ ನೆಲ ಮೇಲೆ ಕೂರಂಗಿಲ್ಲ, ಅವರು ಕೂರಿಸಬಾರ್ದು. ಯಾಕೆಂದರೆ ಅವರು ದೇವ್ರ ಸಮಾನ. ಅವ್ರ ನೆಲ ಮೇಲೆ ಕೂರಿಸಿ ನಾವು ಅಲ್ಲಿ ಓಡಾಡಿದರೆ ಅದು ನಮ್ಮ ತಪ್ಪಾಗ್ತದೆ. ಅದಕ್ಕೆ ಮಕ್ಕಳನ್ನು ಏನು ನಿಮ್ಮ ಮನಸ್ಸಲ್ಲಿದೆ, ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಅಂದರೆ ಹಿಂಗಿರ್ತದೆ ಅಂಥೇಳಿ ಆ ಮಟ್ಟದಲ್ಲಿ ಅವರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ. ಮತ್ತು ಯಾವುದೇ ಥರದ ಒಂದು ಸಹಕಾರ ಅಂದರೆ, ಯಾಕೆಂದರೆ ಮಲೆನಾಡು ಭಾಗದಲ್ಲಿ ಭೂ ವಿಸ್ತರಣೆ ಜಾಸ್ತಿ ಇರೋದ್ರಿಂದ ಕೆಲವು ಸತಿ ಸಂಖ್ಯೆ ಕಮ್ಮಿ. ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ? ಇಲ್ಲಿ 70 ಮಕ್ಕಳಿದ್ದಾರೆ. ಮತ್ತು ಒಳ್ಳೆ ಟೀಚರ್ಸು ಎಲ್ಲ, ನೀವೆಲ್ಲ ಭಾಳ ನಿಮ್ಮ ಬಗ್ಗೆನೂ ಕೂಡ ಗೌರವ ಇದೆ. ಇಲ್ಲಿ ಜನಪ್ರತಿನಿಧಿಗಳು ಸಹಕಾರ ಮಾಡೋದಕ್ಕೆ ಅವರು ಕೂಡ ಬೇಷ್ ಹೇಳ್ಯಾರೆ. ಅದಕ್ಕೆ ಇಬ್ಬರಿಗೂ ನಿಮಗೆ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಾಗ್ತದೆ, ಎಷ್ಟೊಂದು ಸತಿ ಬರೀ ಸರ್ಕಾರ ಮಾಡೋಕ್ಕಾಗೋದಿಲ್ಲ. ಸರ್ಕಾರದ ಜೊತೆಗೆ ಸಾರ್ವಜನಿಕರು ಮತ್ತು ಯಾರ್ಯಾರು ಇಲ್ಲಿಂದ ಕಲಿಕೆಯಲ್ಲಿ ಹೋಗಿರ್ತಾರೆ. ಯಾಕಂದರೆ ಈ ಶಾಲೆ ಇಲ್ಲ ಅಂದರೆ ಯಾರೋ ಒಬ್ರು ಕಲಿತು ದೊಡ್ಡ ಮನುಷ್ಯ ಆಗಕ್ಕೆ ಸಾಧ್ಯನೇ ಇಲ್ಲ. ಅವರು ಮತ್ತೆ ಕೊಡಬೇಕಾಗ್ತದೆ. ಅದನ್ನು ನಾನೀಗ ಹೊಸದಾಗಿ ಸರ್ ಏನು ಮಾಡ್ತಾ ಇದ್ದೀನಿ, ಎಲ್ಲ ಶಾಲೆಯಲ್ಲೂ ಕೂಡ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ ಮಾಡ್ತಾ ಇದ್ದೀನಿ. ಯಾಕೆ ಇದನ್ನು ಓಲ್ಡ್ ಸ್ಟೂಡೆಂಟ್ ಇದೆ, ಬಟ್ ಅದಕ್ಕೆ ಒತ್ತು ಕೊಟ್ಟಿಲ್ಲ. ಇವತ್ತು ಅದನ್ನ ಒಂಥರ ರಿಜಿಸ್ಟರ್ ಮಾಡಿ ನಿಮಗೆ ಗೌರವನ ಕೊಡ್ತಕ್ಕಂಥ ವ್ಯವಸ್ಥೆ. ಯಾಕೆಂದರೆ ಆ ಶಾಲೆಯಿಂದ ಎಷ್ಟೋ ಮೇಲ್ಮಟ್ಟಕ್ಕೆ ಬಂದಿರ್ತಾರೆ ಅವ್ರು. ಮತ್ತೆ ನಾವಿಲ್ಲ ಆ ಶಾಲೆಗೆ ಏನಾದ್ರು ಕೊಡುಗೆ ಕೊಡಬೇಕು, ನಾನು ಈ ಶಾಲೆಯಲ್ಲಿ ಓದಿದ್ದೀನಿ ಅಂತ. ನಾವು ಹೋಗಿರೋ ಶಾಲೆಯಲ್ಲಿ ಎಲ್ಲದೂ ಕೂಡ ಒಂದು ಕಳಸದಲ್ಲಿ 1 ಕೋಟಿ 67 ಲಕ್ಷ ಕೊಟ್ಟಿದ್ದಾರೆ. 1 ಕೋಟಿ 67 ಲಕ್ಷ ಎಲ್ಲ ಫ್ರೆಂಡ್ಸ್ ಸೇರಿ ಒಂದು ದೊಡ್ಡ ಬಿಲ್ಡಿಂಗ್ನ ಕಟ್ಕೊಟ್ಬಿಟ್ಟಿದ್ದಾರೆ. ಅಂದರೆ ಯಾಕೆಂದರೆ ಎಲ್ಲ ಓದಿ ಅವ್ರು ಅಷ್ಟು ದೊಡ್ಡ ಮನುಷ್ಯ ಆಗಿದ್ದಕ್ಕೆ ಇಲ್ಲ ನಾನು ಊರಿಗೆ ಕೊಡಬೇಕು, ನನ್ನ ಶಾಲೆಗೆ ಕೊಡಬೇಕು ಅಂತಕ್ಕಂಥದ್ದು ಭಾವನೆ ಇರೋದು. ಇಂಥ ಕೆಲವು ತೀರ್ಮಾನಗಳನ್ನು, ಯಾಕೆಂದರೆ ಸರ್ಕಾರಕ್ಕೂ ಒಂದು ಸಹಕಾರ ಬೇಕಾಗ್ತದೆ. ಯಾಕೆಂದರೆ ಸರ್ಕಾರ ಫ್ರೀ ಎಜುಕೇಷನ್ ಕೊಡ್ತಾರೆ ಅಂತ ಹೇಳಿದರೆ ಯಾರು ಅದರಿಂದ ಮೇಲೆ ಬಂದಿರ್ತಾರೆ. ಬೇಕಾದಷ್ಟು ಇದು ಇತಿಹಾಸ ಇರೋರು ನೀವು ತಗೊಂಡ್ರೆ ಎಲ್ಲ ಸಾಧಕರು ಅವರೆಲ್ಲರೂ ಕೂಡ ಇಂಥ ಸರ್ಕಾರಿ ಶಾಲೆಯಲ್ಲಿ ಓದಿ ಇಷ್ಟು ದೊಡ್ಡ ಮನುಷ್ಯರಾಗಿರ್ತಾರೆ. ಅವ್ರನ್ನೂ ಕೂಡ ಸಹಕಾರವನ್ನು ಕೇಳ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀನಿ. ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ ರಂಗಮಂದಿರದ ಏನಿದೆ ಅದನ್ನು ನಾನು ಹಂತ ಹಂತವಾಗಿ ತಗೊಳ್ತೀನಿ. ಯಾಕೆಂದರೆ ಮುಂದಿನ ವರ್ಷಕ್ಕೆ ನಾನು ಶಾಲೆ ಕಟ್ಟಡಗಳನ್ನು ನಾನು ಮಾಡಲೇಬೇಕಾಗ್ತದೆ. ಮತ್ತು KPS ಶಾಲೆಗಳು ಇದ್ರ ಬಗ್ಗೆ ಎಲ್ಲ ನೀವೆಲ್ಲ ಮಾಧ್ಯಮದಲ್ಲೆಲ್ಲ ನೋಡಿದ್ದೀರಿ. ಯಾಕೆಂದರೆ ಬೈಲಿಂಗ್ವಲ್ ಕೊಡಬೇಕು, ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಮ್ಮು, ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಶಾಲೆಗಳನ್ನು ಸಂಪೂರ್ಣವಾಗಿ ಟೀಚರ್ಸ್ ಇರ್ತಕ್ಕಂಥ ಸಂಗೀತ ಇದೆಲ್ಲದೂ ಕೂಡ ನಾವು ಮಾಡಬೇಕಂತ ಇದ್ದೀವಿ. ಒಂದೊಂದು ತಾಲೂಕಿಗೆ ಅಂದರೆ ಒಂದೊಂದು ಕ್ಷೇತ್ರಕ್ಕೆ ಒಬ್ಬೊಬ್ಬ ಶಾಸಕರಿಗೆ ಸುಮಾರು 4ರಿಂದ 6 KPS ಶಾಲೆಗಳನ್ನು ಮುಂದಿನ ವರ್ಷನೇ ನಾವು ಕೊಡ್ತೀವಿ. ಅಲ್ಲಿಗೆ 3 ವರ್ಷಕ್ಕೆ ಒಂದು 3,000 ಶಾಲೆ ಕೊಡಬೇಕು ಅಂತ ಹೇಳಿದ್ದೀವಿ. ಹೆಚ್ಚು ಮಾಹಿತಿ.